Hi guys, welcome to my channel. Karna ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. karna ಮತ್ತು ಅವನಜ್ಜಿ ಬಂಗಾರಿ ಐಸ್ ಕ್ರೀಮ್ ಶಾಪ್ಗೆ ಬಂದಿರ್ತಾರೆ ಐಸ್ ಕ್ರೀಮ್ ತಿನ್ನೋದಕ್ಕೆ ಅಂತ ಹೇಳಿ. ಐಸ್ ಕ್ರೀಮ್ ತಿನ್ನುವಾಗ ಇದೇ ಲಾಸ್ಟ್, ಇನ್ನು ತರೋದಕ್ಕಾಗಲ್ಲ ಅಂತ ಹೇಳಿ karna ಹೇಳ್ತಾನೆ. ಮತ್ತು karna ಕೇಳ್ತಾನೆ, ಬಂಗಾರಿ ನೀನು ಸುಮ್ಮನೆ ಕರ್ಕೊಂಡು ಬರಲ್ವಲ್ಲ, ಏನು ವಿಷಯ ಹೇಳು ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಬಂಗಾರಿ ಹೇಳ್ತಾಳೆ, ನನ್ನ ಫ್ರೆಂಡ್ ಶಾಂತಿ ಇದ್ದಾಳಲ್ವ, ಅವಳಿಗೊಬ್ಳು ಮೊಮ್ಮಗಳಿದ್ದಾಳೆ, ಅವಳು ಒಂದು ಹುಡುಗನ ಲವ್ ಮಾಡ್ತಿದ್ದಾಳೆ, ತಪ್ಪಾ ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಇಲ್ಲ ಅಂತಾನೆ karna. ಅದಕ್ಕೆ ಅವಳು ಗ್ರ್ಯಾಂಡಾಗಿ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದಾಳೆ, ಅದು ತಪ್ಪಾ ಅಂತ ಕೇಳ್ತಾನೆ. ಇಲ್ಲ ಅಂತ ಹೇಳ್ತಾನೆ. ಆಮೇಲೆ ನನ್ನ ಫ್ರೆಂಡ್ ಶಾಂತಿಗೆ ವಯಸ್ಸಾಗಿದೆ, ಅವಳು ಒಬ್ಬಳೇ ಮಾಡೋಕ್ಕಾಗುತ್ತಾ ಇದನ್ನೆಲ್ಲ ಅಂತ ಕೇಳ್ತಾಳೆ. ಇಲ್ಲ ಅಂತಾಳೆ. ಅದಕ್ಕೆ ನಾನು ಮಾತು ಕೊಟ್ಟು ಬಂದುಬಿಟ್ಟಿದ್ದೀನಿ ಸಹಾಯ ಮಾಡ್ತೀನಿ ಅಂತ ಹೇಳಿ ಸಡನ್ನ ತಲೆ ಎಡಿ ಹಾಕ್ತಾಳೆ. ಅದಕ್ಕೆ karna ಮುಗುಳು ನಗ್ತಾ ನಗಾಡ್ಕೊಂಡು, ನನ್ನ ಮೊಮ್ಮಗ ಸಹಾಯ ಮಾಡ್ತಾನೆ ಅಂತ ಹೇಳಿ ಮಾತು ಕೊಟ್ಬಿಟ್ಟು ಬಂದಿದ್ಯಾ, ಅವರು ನಿನ್ನ ಫ್ರೆಂಡ್ ಅಂತ ಹೇಳಿದ್ರ ಮೇಲೆ ನನಗೂ ಫ್ರೆಂಡ್ ಅಲ್ವಾ, ಸಹಾಯ ಮಾಡೋಣ ಬಿಡು ಅಂತ ಹೇಳಿ ಹೇಳ್ತಾನೆ karna. ಅದಕ್ಕೆ ಅಜ್ಜಿಗೆ ತುಂಬ ಖುಷಿಯಾಗುತ್ತೆ, ಎಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ಯಾ ನೀನು ಅಂತ ಹೇಳಿ ನಗ್ತಾ ಐಸ್ ಕ್ರೀಮ್ ತಿಂತಾರೆ. ನಿತ್ಯ ಅವಳ ಹುಡುಗನ ಅಜ್ಜಿಗೆ ಪರಿಚಯ ಮಾಡ್ಸೋಕಂತ ಹೇಳಿ ಕರ್ಕೊಂಡು ಬಂದಿರ್ತಾಳೆ. ಅಜ್ಜಿ ಫ್ರೆಂಡ್ ಬಂಗಾರಿ ಕೂಡ ಬಂದಿರ್ತಾಳೆ. ಬಂಗಾರಿ ಕೇಳ್ತಾಳೆ ಹುಡುಗಂಗೆ, ಏನು ಕೆಲಸ ಮಾಡ್ತಿದ್ಯಪ್ಪ ಅಂತ ಕೇಳ್ತಾಳೆ. ಆಗ ನಿತ್ಯನೇ ಆನ್ಸರ್ ಮಾಡ್ತಾಳೆ, ಅವನಿಗೆ ಬೆಂಗಳೂರಲ್ಲಿ 4-5 ಹೋಟೆಲ್ಗಳು ಇದ್ದಾವೆ, ಅವನು ಯಾವಾಗಲೂ ಫುಲ್ ಬ್ಯುಸಿ, 24 ಗಂಟೆನೂ ಬ್ಯುಸಿ, ಇವತ್ತು ನಾನು ಒತ್ತಾಯ ಮಾಡಿಬಿಟ್ಟು ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಮಾತಾಡ್ತಾ ಇರಬೇಕಾದ್ರೆ ನಿತ್ಯನ ಅಜ್ಜಿ ಶಾಂತಿ ಕೂಡ ಕೇಳ್ತಾಳೆ, ನಾವೆಲ್ಲ ಒಪ್ಕೊಂಡಾಗಿದೆ ಅಪ್ಪ, ನಿಮ್ಮ ಅಪ್ಪ ಅಮ್ಮನ ಹತ್ರ ಕೂಡ ನಾನು ಮಾತಾಡಬೇಕಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರು ಹೇಳ್ತಾನೆ, ನಮ್ಮ ಅಪ್ಪ ಅಮ್ಮ ಅಬ್ರಾಡಲ್ಲಿ ಇರೋದಲ್ವಾ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಇವತ್ತು ಮಾತಾಡೋಕ್ಕಾಗಲ್ಲ, ಕೆಲಸದಲ್ಲಿ ತುಂಬ ಬ್ಯುಸಿ ಇದ್ದಾರೆ, ಬೇಕಾದರೆ ವೀಡಿಯೋ ಕಾಲ್ ಮಾಡಿಸ್ತೀನಿ, ಇವತ್ತಾಗಲ್ಲ ಇನ್ನೊಂದು ದಿನ ಮಾಡಿಸ್ತೀನಿ, ಓಕೆನಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಅದು ಅಂತ ಹೇಳಿ ಶಾಂತಿ ಸ್ವಲ್ಪ ಮನ್ಸು ಹಿಂದಾಗ್ತಾಳೆ. ಆವಾಗ ಬಂಗಾರಿ ಓಕೆ ಇರಲಿ ಬಿಡು ಅಂತ ಹೇಳಿ ಅವಳನ್ನ ಸಮಾಧಾನ ಮಾಡ್ತಾಳೆ. ಹಾಂ ಆಯ್ತಪ್ಪ ಅಂತ ಹೇಳಿ. ಅಷ್ಟೊತ್ತಿಗೆ ನಿತ್ಯ ಅಜ್ಜಿ ಇನ್ನೊಂದು 15 ದಿನದೊಳಗೆ ಮದುವೆ ಆಗೋದಕ್ಕೆ ತೇಜಸ್ ಒಪ್ಕೊಂಡಿದ್ದಾನೆ ಅಂತ ಹೇಳ್ತಾಳೆ. ಅದಕ್ಕೆ ತೇಜಸ್ ಕಡೆ ನೋಡ್ತಾರೆ ಎಲ್ಲರೂ. ಅದಕ್ಕೆ ಅವನು ಹೇಳ್ತಾನೆ, ಹಾಂ ನಿಮಗೆಲ್ಲರಿಗೂ ಒಪ್ಪಿಗೆ ಇದೆ ಅಂತ ಹೇಳಿದರೆ ನನಗೂ ಒಪ್ಪಿಗೆನೆ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಅಜ್ಜಿ ನಿಮ್ಮಿಬ್ಬರಿಗೂ ಒಪ್ಪಿಗೆ ಇದೆ ಅಲ್ವಾ, ಅಷ್ಟು ಸಾಕು, ಇನ್ನು ಮದುವೆ ತಯಾರಿನ ನಾವು ಮಾಡ್ಕೊಳ್ತೀವಿ ಅಂತ ಹೇಳಿ ಹೇಳ್ತಾನೆ. ಅಷ್ಟೊತ್ತಿಗೆ ತೇಜಸ್ ಮೇ I ಅಂತ ಹೇಳಿ ಕೇಳ್ತಾನೆ. ಅವನಿಗೆ ತಿನ್ನೋದಕ್ಕೇನೋ ಕೊಟ್ಟಿರ್ತಾರೆ, ತಿನ್ಬೋದಾ ಅಂತ ಹೇಳಿ ಕೇಳ್ತಾನೆ. ಅದಕ್ಕೆ ಎಲ್ಲರೂ ಸಹ ಹಾಂ ತಿನ್ನಪ್ಪ ತಿನ್ನು ಅಂತ ಹೇಳಿ ನಗಾಡ್ಕೊಂಡು ಹೇಳ್ತಾರೆ. ಅವ್ನು ತಿನ್ನೋದಕ್ಕೆ ಶುರು. ಅಷ್ಟರಲ್ಲಿ ಕರ್ಣನ ಅಜ್ಜಿ ಕರ್ಣಂಗೆ ಹೇಳಿ karna ಸಹಾಯ ಮಾಡೋದಕ್ಕೆ ಮಾತಾಡೋದಕ್ಕೋಸ್ಕರ ನಿಧಿ ಮನೆ ಕಡೆ ಬರ್ತಾ ಇರ್ತಾನೆ. ನಿಧಿ ಫೇಶಿಯಲ್ ಹಚ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಇವತ್ತು karna ಸರ್ ನನ್ನ ನೋಡಿ ಬಿದ್ದೋಗ್ಬಿಡ್ಬೇಕು, ಇವತ್ತು ನಾನು ಅಷ್ಟು ಚೆನ್ನಾಗಿ ರೆಡಿಯಾಗಿ ಇವತ್ತು ಪಕ್ಕಾ ಪ್ರಪೋಸ್ ಮಾಡ್ತೀನಿ ಅಂತೆಲ್ಲ ಮಾತಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ karna ಬಂದು ಬೆಲ್ ಮಾಡ್ತಾನೆ. ಬೆಲ್ ಮಾಡಿದ ಕೂಡಲೇ ಸತ್ಯ ಅಂತ ಹೇಳಿ ಹೋಗಿ ನಿಧಿನೇ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದ ತಕ್ಷಣ ಕರ್ಣಂಗೆ ನಿಧಿ ಫೇಸ್ ನೋಡಿಬಿಟ್ಟು ಶಾಕ್ ಆಗುತ್ತೆ. ಅಷ್ಟೊತ್ತಿಗೆ ಅಯ್ಯೋ ಕೃಷ್ಣ ಕೃಷ್ಣ ಅಂತಾಳೆ ನಿಧಿ ಕರ್ಣನ್ ನೋಡಿ. ಅವಾಗಲ್ಲ ನಾನು karna ಅಂತ ಹೇಳಿ ಅವನು karna ಹೇಳ್ತಾನೆ. ಅದಕ್ಕೆ ಹಾಂ ಗೊತ್ತು ಅಂತ ಹೇಳಿ ಪಟ್ ಅಂತ ಮತ್ತೆ ಬಾಗಿಲಾಕಿ ಗಡಿ ಬಿಡಿಯಲ್ಲಿ ಹಾಗೆ ಕೀ ತಗೊಂಡು ಮೇಲೆ ಓಡಿ ಹೋಗ್ತಾಳೆ. ಅದನ್ನು ನೋಡಿಬಿಟ್ಟು ನಿತ್ಯ ಏನಾಯಿತು, ಆ ಥರ ಬೆಲ್ ಮಾಡ್ತಾ ಇದ್ದಾರೆ, ಯಾರು ಬಾಗಿಲು ತೆಗಿಯೋಕ್ಕಾಗಲ್ವಾ ಅಂತ ಹೇಳಿ ಹೇಳ್ತಾನೆ. ಅಷ್ಟರೊಳಗೆ ಇನ್ನೊಂದು ಸಲ karna ಆಲ್ರೆಡಿ ಬೆಲ್ ಮಾಡಿರ್ತಾನೆ. ಮತ್ತು ನಿತ್ಯನೇ ಹೋಗಿ ಬಾಗಿಲು ತೆಗಿತಾಳೆ. ಬಾಗಿಲು ತೆಗೆದ ತಕ್ಷಣ karna ನೀವಾ ಅಂತ ಹೇಳಿ ಹೇಳ್ತಾನೆ. ಆಗ ಶಾಕಿಂದ ನಿತ್ಯ ಕೂಡ ನೀನ್ಯಾಕೆ ಇಲ್ಲಿ ಬಂದಿದ್ಯಾ ಅಂತ ಹೇಳಿ ಪಟ್ ಅಂತ ಮತ್ತೆ ಬಾಗಿಲು ಹಾಕ್ತಾಳೆ. ಪಟ್ ಅಂತ ಹೇಳಿ ಬಾಗಿಲು ಹಾಕಿದವಳು ನಿತ್ಯ ಯೋಚನೆ ಮಾಡ್ತಾ ಇರ್ತಾಳೆ, ಇವರು ನಿನ್ನೆ ನಡೆದಿರೋಂಥ ವಿಷಯಕ್ಕೆ ನಮ್ಮನೆ ತನಕನೂ ಬಂದುಬಿಟ್ನ ಇವನು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅಷ್ಟರಲ್ಲಿ ನಿಧಿ ಓಡೋಗಿ ರೂಮ್ಗೆ ಓಡೋಗಿ ಡ್ರೆಸ್ಗಳನ್ನೆಲ್ಲ ಕಿತ್ತಾಕೊಂಡು karna ಸರ್ ನಮ್ಮನೆಗೆ ಬಂದುಬಿಟ್ಟಿದ್ದಾರಾ ಅಂತ ಹೇಳಿ ಆಶ್ಚರ್ಯದಿಂದ ಖುಷಿಯಲ್ಲಿ ಕುಣಿದಾಡ್ತಾ ಆ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಂಡು ಯಾವ ಡ್ರೆಸ್ ಹಾಕ್ಕೊಳ್ಳಿ ಈಗ ಮತ್ತೆ ಯೋಚನೆ ಮಾಡ್ತಾಳೆ. ಆ ಡ್ರೆಸ್ಸನ್ನೇ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಯಾಕೆ karna ಸರ್ ನಮ್ಮನೆಗೆ ಬಂದಿದ್ದಾರೆ, ನನ್ನ ನೋಡೋಕ್ಕೆ ಬಂದ್ರಾ ಅಂತೇಳಿ, ನನ್ನ ನೋಡೋಕ್ಕೆ ಬಂದಿದ್ದಾರೆ ಅಂತ ಹೇಳಿ ಖುಷಿಯಲ್ಲಿ ಆ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಳ್ತಾ ಇರ್ತಾಳೆ. ನಿಧಿ ರೆಡಿಯಾಗಿ ಪಟ್ಪಟ ಅಂತೇಳಿ ಓಡೋಡ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟರೊಳಗೆ karna ಒಳಗೆ ಬಂದು ಜೋಕಾಲಿ ಮೇಲೆ ಕೂತಿರ್ತಾನೆ. ನಿಧಿ ಬಂದುಬಿಟ್ಟು ಜೋಕಾಲಿ ಹತ್ರ ನಿಂತ್ಕೊಂಡು ಕರ್ಣನೇ ನೋಡ್ತಾ ಇರ್ತಾಳೆ. ಆದರೆ ಅವ್ರು ಮೊಬೈಲ್ ಒತ್ತಾ ಇರ್ತಾರೆ, ಗೊತ್ತೇ ಆಗಲ್ಲ. ಮತ್ತೆ ಹಿಂದೋಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬರ್ತೀನಿ ಅಂತ ಮತ್ತೆ ಹೊಸದಾಗಿ ನಡ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ಅಜ್ಜಿ ಕೇಳ್ತಾಳೆ, ಕಾಫಿ ಮಾಡ್ತಾ ಇರ್ತಾಳೆ. ಅಜ್ಜಿ ಕೇಳ್ತಾಳೆ, ಸಕ್ಕರೆ ಎಷ್ಟು ಹಾಕಲಿ ಅಂತ ಕೇಳ್ತಾಳೆ. ಅರ್ಧ ಚಮಚ ಸಾಕು ಅಂತೇಳಿ ಸಡನ್ನಾಗಿ ಅಲ್ಲಿಂದ ಎದ್ದೋಗ್ತಾಳೆ. ನಿಧಿ ಅಯ್ಯೋ ಅಂದ್ಕೊಂಡು ಅಲ್ಲೇ ನಿಂತ್ಕೊಳ್ತಾಳೆ. ಯಾಕಪ್ಪ ನಿನಗೆ ಸಕ್ಕರೆ ಕಾಯಿಲೆನಾ ಅಂತೇಳಿ ಅಜ್ಜಿ ಕೇಳ್ತಾಳೆ. ಅಯ್ಯೋ ಹಾಗಲ್ಲ, ಆರೋಗ್ಯಕ್ಕೋಸ್ಕರ ಅಂತ ಹೇಳಿ karna ಹೇಳ್ತಾಳೆ. ಅದನ್ನು ನೋಡಿ ನಿಧಿ ಖುಷಿಯಿಂದ ಓಕೆ ಓಕೆ ಅನ್ನೋ ಥರ ಹೇಳ್ತಾಳೆ. ಆಮೇಲೆ ಏನು ಕೆಲಸ ಮಾಡ್ತಿದ್ಯಪ್ಪ ನೀನು ಅಂತ ಹೇಳಿ ಅಜ್ಜಿ ಕೇಳ್ತಾಳೆ. ಅದಕ್ಕೆ ಹಾಸ್ಪಿಟ್ಲಲ್ಲಿ ನಾನು ಅಂತ ಹೇಳ್ತಾನೆ karna. ಅಷ್ಟರೊಳಗೆ ಅಜ್ಜಿನೇ ಕಂಟಿನ್ಯೂ ಮಾಡ್ತಾಳೆ, ಕಣ್ಣರ್ಸ ಅಂತ. ಅಷ್ಟೊತ್ತಿಗೆ ಹಾಂ ಹಾಗೆ ಅಂದ್ಕೊಳ್ಳಿ ಒಂಥರ ಅಂತೇಳಿ karna ಹೇಳ್ತಾನೆ. ಅದನ್ನು ನೋಡಿ ನಿಧಿ ಅಯ್ಯೋ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ಅಜ್ಜಿ ಅಂತ ಹೇಳಿ ಓಡಿ ಬರ್ತಾಳೆ. ಓಡಿ ಬಂದು ಅಯ್ಯೋ ಅವರು ಕಣ್ಣರ್ಸಲ್ಲ ಅಜ್ಜಿ, ಅವರು ದೊಡ್ಡ ಡಾಕ್ಟರ್, ಡಾಕ್ಟರ್ karna ಅಂತೇಳಿ ಹೇಳ್ತಾಳೆ. ಹೌದಾ ಅಂತ ಹೇಳಿ ಅಜ್ಜಿ ಕೇಳ್ತಾಳೆ ಶಾಕಿಂದ. ಸಾರಿ ಕೇಳು ಅಂತ ಹೇಳಿ ಅಜ್ಜಿ ಅವನ ಹತ್ರ ಸಾರಿ ಕೇಳು ಅಂತಾಳೆ. ಅಜ್ಜಿ ಸಾರಿ ಕ್ಷಮಿಸ್ಬಿಡಪ್ಪ karna ಅಂತಾಳೆ. ಅದಕ್ಕೆ ಓ ಇರಲಿ ಅಜ್ಜಿ ಅಂತಾಳೆ. ಅಷ್ಟರಲ್ಲಿ ಸಡನ್ನ ನಾಚ್ಕೊಳ್ತಾ karna ನೋಡ್ತಾ ನಿಧಿ ತಿರುಗ್ತಾಳೆ. ಆಗ karna ನೀವಾ ಲೈಟ್ ಹೌಸ್ ಅಂತ ಹೇಳ್ತಾಳೆ. ಹಾಂ ಲೈಟ್ ಹೌಸ್ ಅಲ್ಲ ನಿಧಿ ಅಂತ ಹೇಳ್ತಾರೆ. ನಿಧಿ ಹಾಂ ಓಕೆ ಸಾರಿ ಅಂತ ಹೇಳ್ತಾಳೆ. ಆಮೇಲೆ ಕಾಫಿ ಕೊಡು ತಗೋ ಅಂತ ಹೇಳಿ ನಿಧಿ ಕೈಯಲ್ಲಿ ಕಾಫಿ ಕೊಡ್ತಾಳೆ ಅಜ್ಜಿ. ನಾನಾ ಅಂತಾಳೆ. ಹಾಂ ನೀನೇ ಕೊಡು ಅಂತಾಳೆ. ಕಾಫಿನ ಮತ್ತು ಕಾಫಿ ತಗೊಂಡು ಕರ್ಣಂಗೆ ಕೊಡೋದಕ್ಕೆ ಬರ್ತಾ ಅಲ್ಲೇ ಹಾಗೆ ಕನ್ಸು ಕಾಣ್ತಾ ಇರ್ತಾಳೆ. ಫಸ್ಟು karna ಹುಡುಗಿ ನೋಡೋಕೆ ಬರೋ ಶಾಸ್ತ್ರದ ಥರ ಇವಳು ಸೀರೆ ಉಟ್ಕೊಂಡು ಹೋಗೋ ಥರ ನಿಧಿ ಕನ್ಸು ಕಾಣ್ತಾ ಕಾಫಿ ತೊಗೊಂಡ್ಬಂದು ಕೊಡ್ತಾ ಇರ್ತಾಳೆ. ಅಷ್ಟರಲ್ಲಿ ಕರ್ಣನೂ ನಾಚ್ಕೊಳ್ತಾ ಇರ್ತಾನೆ, ನಿಧಿನೂ ನಾಚ್ಕೊಳ್ತಾ ಇರ್ತಾಳೆ ಕನಸಲ್ಲಿ. ಕಾಫಿ ಇನ್ನೇನು ತಗೊಳ್ಬೇಕು ಅಂತ ಕಾಫಿ karna ಕೈ ಹಾಕಿದ ಕೂಡಲೇ ನಿತ್ಯ ಬರ್ತಾಳೆ. ಯಾರಿದು, ಇವ್ರು ಯಾಕೆ ನಮ್ಮನೆಗೆ ಬಂದಿದ್ದಾರೆ ಹೇಳು ಶಾಂತಿ ಅಂತ ಹೇಳಿ ಕೇಳ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಹೇಳ್ತಾಳೆ, ಅವಳು ನನ್ನ ಫ್ರೆಂಡ್ ಇದ್ದಾಳಲ್ವಾ, ನನ್ನ ಫ್ರೆಂಡಿನ ಮೊಮ್ಮಗ ಅಂತ ಹೇಳ್ತಾರೆ. ಹೌದಾ, ನಿನ್ನ ಮದುವೆಗೆ ಸಹಾಯ ಮಾಡೋದಕ್ಕೆ ಬಂದಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹೌದಾ ಅಂತ ಹೇಳಿ ನಿತ್ಯ ಕೇಳ್ತಾಳೆ. ಆಮೇಲೆ ಅವಳಿಗೆ ಶಾಕ್ ಆಗುತ್ತೆ, ಬೇರೆ ಸಿಟ್ಟು ಬೇರೆ ಬಂದಿರುತ್ತೆ ನಿನ್ನೆ ಫ್ರೆಂಡ್ಗೆ ಹಾಗೆ ಹೇಳಿದ್ದಕ್ಕೆ ಡಾಕ್ಟರು. ಹೌದಾ ಅಂತೇಳಿ ಶಾಕ್ ಆಗ್ತಾಳೆ. ಆವಾಗ ಇವ್ರ ಸಹಾಯ ಯಾಕೆ ಬೇಕು ಅಂತೇಳಿ, ಇವೆಷ್ಟೇ ನಾವು ಮಾಡಿಕೊಂಡ್ರು ಬರೀ ಹೆಣ್ಮಕ್ಳೇ ಮುಂದೆ ನಿಂತು ಮಾಡೋಕ್ಕಾಗಲ್ಲ ಅಂತೇಳಿ ಅಜ್ಜಿ ಹೇಳ್ತಾರೆ. ಅದಕ್ಕೆ ಯಾಕಾಗಲ್ಲ, ನಾನು ಈವೆಂಟ್ಸ್ನವರಿಗೆ ಹೇಳ್ತೀನಿ ಫೋನ್ ಮಾಡಿ ಅಜ್ಜಿ, ಅವ್ರು ಗ್ರ್ಯಾಂಡಾಗಿ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಹಾಗಲ್ಲಮ್ಮ, ಇದೊಂದು ಸಲನಾದರೂ ನನ್ನ ಮಾತು ಕೇಳು ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಕರ್ಣನ ಸೈಡಿಗೆ ನಿಮ್ಮ ಹತ್ರ ಮಾತಾಡಬೇಕು ಅಂತೇಳಿ ಕರ್ಣನ ಸೈಡಿಗೆ ಕರ್ಕೊಂಡೋಗಿ, ಏನೇ ಇರಲಿ ನಿಮ್ಮ ಫ್ರೆಂಡ್ ವಿಷಯನ ಇಲ್ಲಿ ಮನೇಲಿ ಹೇಳಬೇಡಿ, ನಿನ್ನೆ ನಡೆದಿರೋದನ್ನ ಅಂತ ಹೇಳ್ತಾರೆ. ಅದಕ್ಕೆ ನಾನು ಆಲ್ರೆಡಿ ಬಿಟ್ಟಾಗಿದೆ, ನಾನು ಇಲ್ಲಿ ಬಂದಿರೋದೇ ಬೇರೆ ವಿಷಯಕ್ಕೆ ಅಂತೇಳಿ karna ಹೇಳ್ತಾನೆ. ಓಕೆ ಅಂತ ಹೇಳಿ ಬರ್ತಾರೆ. ನಿಮ್ಮ ಸಹಾಯ ಏನು ಬೇಡ ಅಂತ ಹೇಳಿ ನಿತ್ಯ ಹೇಳ್ತಾಳೆ ಕರ್ಣಂಗೆ. ಮತ್ತು ವಾಪಸ್ ಏನದು ಮಾತಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ ಅಜ್ಜಿ. ಏನಿಲ್ಲ, ನಾನು ಮತ್ತು ನಿಧಿ ಇದ್ದೀವಲ್ವಾ, ನಿಮ್ಮ ಸಹಾಯ ಏನು ಬೇಡ ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಅಜ್ಜಿ ಮತ್ತೆ ಪುನಃ ಹೇಳ್ತಾಳೆ ಮತ್ತೊಂದು ಸಲ, ಇದೊಂದು ಸಲನಾದರೂ ನನ್ನ ಮಾತು ಕೇಳು ಅಂತ ಹೇಳಿ ನಿತ್ಯನ ಕನ್ವಿನ್ಸ್ ಮಾಡ್ತಾ ಇರ್ತಾಳೆ. ಆವಾಗ karna ಹೇಳ್ತಾನೆ, ನೀವು ಟೆನ್ಷನ್ ಆಗಬೇಡಿ ಅಜ್ಜಿ, ನಾನು ನನ್ನ ಅಜ್ಜಿಗೆ ಮಾತು ಕೊಟ್ಟಾಗಿದೆ, ನನ್ನ ಅಜ್ಜಿಗೆ ಮಾತು ಕೊಟ್ಟಂತೆ ನಿಮ್ಗೇನೇ ಸಹಾಯ ಬೇಕಂದರೂ ನನ್ನ ಕೇಳಿ, ನಾನು ಮಾಡ್ತೀನಿ, ಮಾಡೇ ಮಾಡ್ತೀನಿ, ಯಾರೇನಂದರು ಅಂತ ಹೇಳಿ ಹೇಳ್ತಾನೆ. ಆವಾಗ ನಿತ್ಯ ಉರ್ಕೊಂಡು ಸಿಟ್ಟು ಮಾಡ್ಕೊಂಡು ಮುಖ ಒಂಥರ ಮಾಡಿಕೊಂಡು ಕರ್ಣನ ಕಡೆನೇ ನೋಡ್ತಾಳೆ. ನಿಧಿ ಮತ್ತು ಅಜ್ಜಿ ಖುಷಿಯಿಂದ ಕರ್ಣನ ಕಡೆ ನೋಡ್ತಾರೆ. ನಾನಿನ್ನು ಹೊರಡ್ತೀನಿ ಅಂತೇಳಿ karna ಹೇಳ್ತಾನೆ. ಹಾಂ ಸರಿ ಸರಿನಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ನಿತ್ಯನು ನಾನು ಹೋಗ್ತೀನಿ, ಈವೆಂಟ್ಸ್ ಆಫೀಸಿಗೆ ಹೋಗಬೇಕು ಅಜ್ಜಿ, ನಾನು ಹೋಗ್ತೀನಿ ಅಂತೇಳಿ ನಿತ್ಯನೂ ಹೊರಡ್ತಾಳೆ. ಮತ್ತು ನಿಧಿನೂ ಜೊತೆಗೆ ಹೊರಡ್ತಾಳೆ. ಆಗ ನಿತ್ಯ ಅದೇ ಸೀಟಲ್ಲಿ ಪಟ್ ಪಟ ಅಂತ ಸ್ಲಿಪ್ಪರ್ ಹಾಕ್ಕೊಂಡು ಸ್ಕೂಟಿ ಹತ್ರ ಹೋಗ್ತಾಳೆ. ಕರ್ಣನು ಸ್ಲಿಪ್ಪರ್ ಹಾಕ್ಕೊಳ್ತಾ ಇರ್ತಾನೆ. ನಿಧಿ ಮಾತ್ರ ಕರ್ಣನ ಕಡೆನೇ ಗಮನ ಇರುತ್ತೆ ಅವಳಿಗೆ. ಸ್ಲಿಪ್ಪರ್ ಹಾಕ್ಕೊಳ್ತಾ ಅವರನ್ನೇ ನೋಡ್ತಾ ಅವ್ರ ಹಿಂದಕ್ಕೆ ಬರ್ತಾಳೆ. karna ಬಂದು ಬೈಕ್ ಹತ್ತಾನೆ. ಆವಾಗ ನಿಧಿ ಒಂದು ಕ್ಷಣದಲ್ಲಿ ನಿಂತ್ಕೊಂಡು ಅಕ್ಕನ ಸ್ಕೂಟಿ ನೋಡ್ತಾಳೆ, ಕರ್ಣನ ಬೈಕ್ ನೋಡ್ತಾಳೆ. ಎಲ್ಲಿ ಹೋಗೋದು ಅಂತೇಳಿ, ಅಯ್ಯೋ ಅಕ್ಕ ಬೇರೆ ಇದ್ದಾಳಲ್ಲ ಅಂತೇಳಿ ಹೋಗಿ ಕರ್ಣನ ಬೈಕ್ ಹತ್ತಿ ಬಾ ಹತ್ತು ನಿಧಿ ಅಂತ ಹೇಳಿ ನಿತ್ಯ ಹೇಳ್ತಾಳೆ. ಅವಾಗ ಹತ್ತುತ್ತಾ ಇದ್ದೀನಿ ಅಕ್ಕ ಅಂತಾಳೆ. ನನ್ನ ಸ್ಕೂಟಿಲಿ ಕೂತ್ಕೋ, ಅಲ್ಲೇ ಯಾಕೆ ಹೋಗಿ ಕೂರ್ತಿದ್ಯಾ ಅಂತ ಹೇಳಿ ನಿತ್ಯ ಕೇಳ್ತಾಳೆ. ಇಲ್ಲ ಅಕ್ಕ, ನಿನ್ನ ಸ್ಕೂಟಿಲಿ ಗ್ಲೋ ಕಮ್ಮಿ ಇದೆ, ಮತ್ತೇನಾದರೂ ಪಂಚರ್ ಆಗಿಬಿಟ್ರೆ ಕಷ್ಟ ಅಂತೇಳಿ ನಿನ್ನ ಸ್ಕೂಟಿಲೇ ಬಾ, ಇಬ್ಬರು ಒಟ್ಟಿಗೆ ಹೋಗೋಣ, ನನ್ನ ಸ್ಕೂಟಿ ಹಾಳಾಗ್ಬಿಟ್ಟಿದೆ ಅಕ್ಕ ಅಂತೇಳಿ, ನಿಂಗೆ ಸರಿ ಮಾಡ್ಸೋಕ್ಕೇನು ಅಂತೇಳಿ ನಿತ್ಯ ಕೇಳ್ತಾಳೆ. ಇಲ್ಲ ಅಕ್ಕ, ನಿನ್ನೆ ಭಾನುವಾರ ಅಲ್ವಾ, ಗ್ಯಾರೇಜ್ ರಜೆ ಇತ್ತು, ಇವತ್ತಷ್ಟರಲ್ಲಿ ಇವ್ರು ಬಂದುಬಿಟ್ಟಿದ್ದಾರಲ್ವಾ ಅಂತ ಹೇಳಿ ಹೇಳ್ತಾನೆ. ಹಾಂ ಸರಿ ಅಂತ ಹೇಳ್ತಾರೆ. ಇವ್ರು ಹೇಗೂ ಬರ್ತಿದ್ದಾರಲ್ವ, ಇವ್ರ ಜೊತೆನೇ ಬರ್ತೀನಿ, ನೀವು ಹೊರಡಿ ಸರ್ ಅಂತ ಹೇಳ್ತಾಳೆ. ಆವಾಗ karna ಸ್ಪೆಕ್ಟ್ ಹಾಕ್ಕೊಂಡು ಹೊರಡ್ತಾನೆ. ಹೊರಟು ಸೀದಾ ಬರ್ತಾನೆ. ನಿತ್ಯನೂ ಅವ್ರ ಹಿಂದಕ್ಕೆ ಹೋಗ್ತಾಳೆ. ನಿಧಿಯವ್ರನ್ನ ಅಲ್ಲಿಂದ ಬಿಟ್ಟು ಬಂದಂಥ karna ಮನೆಗೆ ಬಂದ ತಕ್ಷಣ ಅಜ್ಜಿ ನಿಂಗೆ ಹುಡುಗಿ ನೋಡೋಕೆ ಬರ್ತಿದ್ದಾರೆ, ರೆಡಿಯಾಗು ಅಂತ ಹೇಳಿ ಬಟ್ಟೆ ಕೊಡ್ತಾಳೆ. ಆ ಬಟ್ಟೆನ ತಗೊಂಡು ರೂಮ್ಗೆ ಹೋಗ್ತಾನೆ. ಅಷ್ಟೊತ್ತಿಗೆ ಅಪ್ಪಂಗೆ ಮಾತು ಕೊಟ್ಟಿರೋದು ನೆನಪಾಗುತ್ತೆ. ಹುಡುಗಿ ಮನೆಯವರಿಗೆ ಕಾಲ್ ಮಾಡಿ ನಿಮ್ಮ ಹತ್ರ ಮಾತಾಡಬೇಕಿತ್ತು ಸ್ವಲ್ಪ ಅಂತ ಹೇಳಿ ಹೇಳ್ತಾನೆ. ನಾನು karna ಮಾತಾಡ್ತಿರೋದು ಅಂತ ಹೇಳಿ ಹೇಳ್ತಾನೆ. ಹಾಗಂದ ತಕ್ಷಣ ನಾವು ಮನೆಗೆ ಬರ್ತೀವಲ್ಲ, ಒಟ್ಟಿಗೆ ಕುತ್ಕೊಂಡು ಮಾತಾಡೋಣ, ಅಲ್ಲೇ ಮಾತಾಡೋಣ ಅಂತೇಳಿ ಹುಡುಗಿ ತಂದೆ ಹೇಳ್ತಾರೆ. ಅದಕ್ಕೆ karna ಹೇಳ್ತಾನೆ, ಇಲ್ಲ ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳ್ತಾನೆ. ಹಾಂ ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ನಾನು ಈ ಮನೆ ಮಗನೇ ಅಲ್ಲ, ನನ್ನನ್ನು ಬೀದಿಲಿ ಬಿದ್ದವನ್ನ ನಮ್ಮ ಅಜ್ಜ ರಾಮಕೃಷ್ಣ ಅವರು ಕರ್ಕೊಂಡು ಬಂದು ಸಾಕಿದ್ದಾರೆ. ಈ ಮನೆಯವ್ರ ಋಣ ಇದೆ ನನ್ನ ಮೇಲೆ, ನಾನು ಇವತ್ತೇನೇ ಆಗಿದ್ದರೂ ಅದು ಈ ಮನೆಯವ್ರ ಋಣದಿಂದನೇ, ಅವ್ರು ನನ್ನನ್ನು ಒಪ್ಕೊಂಡಿರೋದೇ ದೊಡ್ಡದು. ನಿಮ್ಮ ಮಗನ ಮಗಳಿಗೆ ಚೆನ್ನಾಗಿರೋ ಹುಡುಗನಿಗೆ ಕೊಟ್ಟು ಮದುವೆ ಮಾಡಿ ನಿಮಗೆ ಒಳ್ಳೆ ಮನೆತನ ಕೊಟ್ಟು ಒಳ್ಳೆ ರೀತಿ ನೋಡ್ಕೊಳ್ಳೋಂಥ ಹುಡುಗನ ಮದುವೆ ಮಾಡಬೇಕು ಅನ್ನೋ ಆಸೆ ಇರುತ್ತೆ. ನಂಗೆ ಆ ಯೋಗ್ಯತೆ ಇಲ್ಲ ಅಂತ ಅಂದ್ಕೊಳ್ತೀನಿ. ಈ ವಿಷಯ ನಮ್ಮ ಅಜ್ಜಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಕ್ಷಮಿಸ್ಬಿಡಿ ಅಂತ ಹೇಳಿ ಕಾಲ್ ಇಡ್ತಾನೆ. ಅದನ್ನು ಕೇಳಿಸ್ಕೊಂಡಂಥ ಕರ್ಣನಪ್ಪ ರಮೇಶ್ ಅವರು ಸತ್ಯ ಹರಿಶ್ಚಂದ್ರ ಅಂತ ಹೇಳಿಬಿಟ್ಟು ನಗಾಡಿಕೊಂಡು ಒಳ್ಳೇದಾಯಿತು ಅಂತ ನಗಾಡಿಕೊಂಡು ಹೋಗ್ತಾರೆ. ಅಷ್ಟರಲ್ಲಿ ಕೆಳಗಡೆ ಎಲ್ಲ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಎಲ್ಲ ತಯಾರಿ ಮಾಡ್ಕೊಂಡಿರ್ತಾರೆ ಅಜ್ಜಿ ಎಲ್ಲ, ಇಡೀ ಮನೆಯವರೆಲ್ಲರೂ ಸೇರಿರ್ತಾರೆ. karna ಅಜ್ಜಿ ಕೊಟ್ಟಂಥ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿ ಕೆಳಗೆ ಬರ್ತಾನೆ. ಏನು ಇನ್ನೂ ಬಂದಿಲ್ವಲ್ಲ ಅಂತ ಹೇಳಿ ಅಜ್ಜಿ ಹುಡುಗಿ ಮನೆಯವ್ರಿಗೆ ಕಾಲ್ ಮಾಡಿದ್ರೆ, ಏನು ರೀ ನಾಟಕ ಮಾಡ್ತಾ ಇದ್ದೀರಾ, karna ನಿಮ್ಮ ಮನೆ ಮಗನೇ ಅಲ್ಲ, ಅವನ ಹೆಸರಿಗೆ ಆಸ್ತಿ ಕೊಟ್ಬಿಡ್ತೀರಾ ನೀವು, ಬೀದಿಲಿ ಬಿದ್ದವನು ಅವನು, ಬೀದಿಯಿಂದ ಹೆರ್ಕೊಂಬಂದು ಸಾಕಿರೋದು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ. ರಕ್ತ ಹಂಚ್ಕೊಂಡು ಹುಟ್ಟದೇ ಇರೋನಿಗೆ ಆಸ್ತಿ ಕೊಟ್ಬಿಡ್ತೀರಾ ಅಂತ ಹೇಳಿ ಹೇಳ್ತಾನೆ. ಅಜ್ಜಿಗೆ ಬೇಜಾರಾಗುತ್ತೆ. ಅಜ್ಜಿ ಸಿಟ್ಟಲ್ಲಿ ಒಂದಿಷ್ಟು ಬೈತಾಳೆ. ಆಗ ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂತ ಮನೆಗೆ ನನ್ನ ಮಗಳನ್ನ ಹೇಗೆ ಕೊಡೋದು, ನೀವು ನೋಡಿದ್ರೆ ಬನ್ನಿ ಅಂತೀರಾ, ನಿಮ್ಮ ಮನೇಲಿ ಇನ್ನೊಬ್ರು ಯಾರೋ ಕಾಲ್ ಮಾಡಿಬಿಟ್ಟು ಬರಬೇಡ ಅಂತ ಹೇಳ್ತಾರೆ, ಯಾರು ಹೇಳಿದ್ದು ನಿಮಗೆ ಬರಬೇಡ ಅಂತ ಹೇಳಿ ಅಂತ ಹೇಳಿ ಅಜ್ಜಿ ಕೇಳ್ತಾಳೆ. ಅದಕ್ಕೆ ಅವ್ರು ಹೇಳ್ತಾರೆ, ನೀವೇ ಕೇಳ್ಕೊಳ್ಳಿ ನಿಮ್ಮ ಮನೆಯವ್ರನ್ನ ಅಂತ ಹೇಳಿ, ನಾನು ನಿಮ್ಮ ಮನೆಗೆ ನಮ್ಮ ಮಗಳನ್ನ ಕೊಡಲ್ಲ ಅಂತ ಹೇಳ್ತಾರೆ. ನಿಮಗೆ ಬೇಕಾಗಿರೋದು ನನ್ನ ಮೊಮ್ಮಗ karna ಅಲ್ಲ, ನಿಮಗೆ ನನ್ನ ಮೊಮ್ಮಗಂಗೆ ಆಸ್ತಿ ಸಿಗುತ್ತೋ ಇಲ್ವೋ ಅಂತ ಹೇಳಿ ಅಲ್ವಾ? ಈ ರೀತಿ ದುರ್ಬುದ್ಧಿ ಇದೆ ಅಂತ ಮೊದಲೇ ಗೊತ್ತಾಗಿದ್ದು ಒಳ್ಳೇದಾಯಿತು. ನಿಮ್ಮಂಥವ್ರ ಮನೆಯಿಂದ ಹೆಣ್ಣು ತರೋಕ್ಕೆ ನಾವು ರೆಡಿಯಾಗಿದ್ವಲ್ವಾ, ನಮ್ಮ ಮೊಮ್ಮಗಂಗೆ ಹುಡುಗಿ ಕೊಡೋಕ್ಕೂ ಒಂದು ಯೋಗ್ಯತೆ ಇರಬೇಕು, ಮುಚ್ಚು ಬಾಯಿ ಸಾಕು ಅಂತ ಹೇಳಿ ಸರಿಯಾಗಿ ಬೈತಾಳೆ. ಬೈದ್ಬಿಟ್ಟು ಮತ್ತೆ ಹೇಳ್ತಾಳೆ, ನನ್ನ ಗಂಡ ಮೊದಲೇ ಇಡೀ ಆಸ್ತಿನೆಲ್ಲ ನನ್ನ ಮೊಮ್ಮಗ ಕರ್ಣನ ಹೆಸ್ರಿಗೆ ಬರೆದಿದ್ದಾನೆ ಅಂತ ಹೇಳಿ ಹೇಳ್ತಾಳೆ. ಹಾಗೇಳಿ ಕಾಲ್ ಕಟ್ ಮಾಡ್ತಾಳೆ. ಆವಾಗ ಮನೆಯಲ್ಲಿ ಕರ್ಣನ ಅಮ್ಮಂಗೆ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. ಮತ್ತು ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಮತ್ತು ಅವರ ಅಪ್ಪ ಅತ್ತೆ ಎಲ್ಲರೂ ಸಹ ಒಳಗೊಳಗೆ ನಗ್ತಾ ಇರ್ತಾರೆ, ಖುಷಿ ಪಡ್ತಾ ಇರ್ತಾರೆ. ಅಜ್ಜಿ ಮತ್ತು ತಾಯಿಗೆ ಬೇಜಾರಾಗುತ್ತೆ. ಅಜ್ಜಿ ಬಂದು ನಮ್ಮಂಥವ್ರ ಮನೆ ಸಂಬಂಧ ಮಾಡೋದಕ್ಕೂ ಅವರಿಗೆ ಯೋಗ್ಯತೆ ಇರಬೇಕು, ಬೇಜಾರಾಗಬೇಡ, ಎಲ್ಲ ಒಳ್ಳೇದಾಗುತ್ತೆ karna ಅಂತೇಳಿ ಕರ್ಣಂಗೆ ಸಮಾಧಾನ ಮಾಡ್ತಾರೆ. ಕರ್ಣನ ಕಣ್ಣಲ್ಲೂ ನೀರು ತುಂಬಿಕೊಳ್ಳುತ್ತೆ, ಬೇಜಾರಾಗುತ್ತೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಅಜ್ಜಿ ಕರ್ಣಂಗೆ ಬೇರೆ ಹುಡುಗಿ ಹುಡುಕ್ತಾಳ, ಮನೆಯವರೆಲ್ಲರೂ ಸಹ ಒಪ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳನ್ನ ಕಾದು ನೋಡೋಣ. Thank you friends, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.